ಬರ್ತಾ ಇದೆ, ಆ, ಚಿಪ್ಪು ಬರ್ತಾ ಇದೆ, ಕಾಯಿಗೆ ಫುಲ್ ವೈಟ್ನೆಸ್ ಇದೆ, ಕಲರ್ ಇದೆ.
ಹಾಂ ಸರ್. ಹ್ಞೂ ಸರ್.
ಇದೇ ಅಲ್ಲ ವ್ಯಾಪಾರಸ್ಥರು ಕೇಳೋದು.
ಹಾಂ ಸರ್.
ಹಾಂ, ಕಲರ್ ಇದೆ.
ಹಾಂ ಹಾಂ ಸರ್.
ಆ, ಈಗ ಮೂರು ಸಲ ಅಷ್ಟೇ ಅವ್ರು ಹೇಳಿದ್ರು, ನಾಲ್ಕು ಸಲ ಬಳಸಿದ್ರೆ ಇನ್ನೂ ಚೆನ್ನಾಗಿ ಬರ್ತದೆ ಅಂತ.
ಹ್ಞೂ ಸರ್.
ಆದರೆ ನಾ ಈ ಸಲ ಮೂರೇ ಸಲ ಬಳಸಿರೋದು.
ಮೂರೇ ಸಾರಿ ಬಳಸಿದ್ದೀರಾ?
ಹಾಂ, ಮೂರೇ ಸಲ ಹಾಕಿದ್ದೀನಿ.
ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಾರಿ ಆದರೂ ಮಾಡ್ಬೇಕಾಗಿತ್ತು ನೀವು.
ಹಾಂ, ಮಾಡಬೇಕಿತ್ತು, ಆ ತಪ್ಪಾಯ್ತು ಅಂತ ಒಂದು ಇದು.
ಹ್ಞೂ ಸರ್. ಅಂದರೆ ಹಾಂ ಸರ್, ಈಗ ನೀವು ನಮ್ಮ ಪ್ರಾಡಕ್ಟ್ ಉಪಯೋಗಿಸೋಕ್ಕಿಂತ ಮುಂಚೆ, ನಮ್ಮ ಗೊಬ್ಬರಗಳನ್ನು ಉಪಯೋಗಿಸೋಕ್ಕಿಂತ ಮುಂಚೆ ನಿಮ್ಮ ತೋಟ ಪೂರ್ತಿ ಹಾಳಾಗಿತ್ತು ಸರ್.
ಫುಲ್ ಹೋಗಿತ್ತು.
ಹಾಂ ಸರ್.
ಅಂದರೆ ಇಷ್ಟು ಸಿಗಲ್ಲೇನೋ ಅಂತ ಮಾಡಿದ್ವಿ, ಅರ್ಧ ಬಂದಿತ್ತು ಬಾಳೆ.
ಹಾಂ ಸರ್. ಹಾಂ ಸರ್.
ಮತ್ತು ಈಗ ಮರಿ ಆದರೂ ಈಗ ಆ ರೋಗನೇ ಇಲ್ಲ, ಆ ಬಾಳೆ ರೋಗನೇ ಇಲ್ಲ.
ಮರಿಗಳಿಗೆಲ್ಲ ರೋಗನೇ ಇಲ್ಲ ಸರ್ ಈಗ ಫುಲ್.
ಫಸ್ಟ್ ಆ ಗೌರ್ಮೆಂಟ್ ಗೊಬ್ಬರ ಬಳಸಿದ್ವಲ್ಲ, ಅವಾಗ ಬಂದಿದ್ದ ರೋಗ ಅಷ್ಟೇ ಇರೋದು.
ಹ್ಞೂ ಸರ್.
ಆದರೆ ಈಗ ಮರಿಗೆ ಒಂದು ಎಲಿನೂ ಇದಾಗ್ತಾ ಇಲ್ಲ, ರೋಗ ಇಲ್ಲ, ರೋಗ ಇಲ್ಲ.
ಒಂದೆಲ್ಲಿನೂ ರೋಗ ಇಲ್ಲ ಸರ್, ಬುಡದಾಗಿಂದೂ ಸಹಿತ ರೋಗ ಇಲ್ಲ ನಮ್ಮ ಉತ್ಪನ್ನಗಳನ್ನ ಬಳಸ್ತಾ ಇರೋದ್ರಿಂದ.
ಹಾಂ, ಬಳಸ್ತಾ ಇಲ್ಲ. ಬೇರೆ ಮೂರು ಸಲ ಅಷ್ಟೇ ಬಳಸಿದ್ದೀನಿ.
ಹಾಂ ಸರ್.
ಆದರೆ ತಿಂಗಳಿಗೆ ಒಮ್ಮೆ ಬಳಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅನಿಸಿಕೆ.
ಸ್ಪ್ರೇ ಎಷ್ಟು ಸಾರಿ ಮಾಡಿದಿರಿ ಸರ್?
ಸ್ಪ್ರೇ ಎರಡು ಸಲ
ಎರಡು ಸಾರಿ ಸ್ಪ್ರೇ ಮಾಡಿದ್ದೀರಾ, ಮೂರು ಸಾರಿ ಡ್ರಂಚಿಂಗ್ ಮಾಡಿದ್ದೀರಾ?
ಟ್ರೆಂಚಿಂಗ್ ಮಾಡಿ.
ಹಾಂ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇಂದು ನಾವು Golden Soil Nature India Private Limited ವತಿಯಿಂದ ಆ, ನಮ್ಮ ಗೋಲ್ಡನ್ ಸಾಯಿಲ್ ಜೈವಿಕ ದ್ರವ ಗೊಬ್ಬರಗಳನ್ನು ಬಳಸಿದಂತಹ ಆ, ಮುಂಡಗೋಡ ತಾಲೂಕು, ಕಾರವಾರ ಜಿಲ್ಲಾ, ಅರಶಿಣಗಿರಿ ಗ್ರಾಮದ ಗ್ರಾಮದಲ್ಲಿದ್ದೇವೆ. ಇಲ್ಲಿ ನೋಡ್ತಾ ಇರ್ತಕ್ಕಂಥ ಬ ರೈತರು ನಮ್ಮ ಗೋಲ್ಡನ್ ಸಾಯಿಲ್ ಜೈವಿಕ ದ್ರವ ಗೊಬ್ಬರಗಳನ್ನು ಬಳಸಿ ಬಾಳೆಯನ್ನ ಬೆಳೆದಿದ್ದಾರೆ. ರೈತರ ಅಭಿಪ್ರಾಯವನ್ನ ಕೇಳೋಣ ಬನ್ನಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್. ನಿಮ್ಮ ಹೆಸರು ಸರ್?
ಜೀವನ್ ಜೋರ್.
ಹಾಂ ಸರ್. ಯಾವ ತ ಮುಂಡಗೋಡ ತಾಲೂಕು ಸರ್?
ಹಾಂ, ಮುಂಡಗೋಡ ತಾಲೂಕು.
ಹಾಂ ಸರ್. ಈಗ ನಮ್ದು ಪ್ರಾಡಕ್ಟ್ ನಿಮ್ಗೆ ಯಾವಾಗಿನ ಎಷ್ಟು ಸಲ ಬಳಸಿದೆ ಸರ್?
ಇದೀಗ ಮೂರು ಸಲ ಹಾಕಿದ್ದೀನಿ. ಇದು ಫಸ್ಟ್ ಹೋಗಿತ್ತು ಬಾಳೆ, ಈಗ ಮೂರು ಸಲ ಬಳಸಿಂದ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಸರ್. ಹಾಂ ಸರ್. ಫಸ್ಟಿಗೆ ಪೂರ್ತಿ ಹೋಗಿತ್ತು ಸರ್ ಇದು?
ಹಾಂ, ತೋಟ ಸ್ವಲ್ಪ ಹಾಳಾಗಿತ್ತು.
ಹ್ಞೂ ಸರ್.
ನಿಮ್ಮ ಇವರು ಬಂದು ಹೇಳಿಂದ ಬಳಸಿದ್ವಿ, ಬಳಸಿ ಚೆನ್ನಾಗಿ ಬರ್ತಾ ಇದೆ ಈಗ.
ಹಾಂ. ಹ್ಞೂ ಸರ್. ಈಗ ಪ್ರಾಡಕ್ಟ್ ಈಗ ನಮ್ಮ ಪ್ರಾಡಕ್ಟ್ ನಿಮಗೆ ಯಾವ ಥರ ಸಿಕ್ತು ಸರ್?
ಅದು ನಮ್ಮ ಫ್ರೆಂಡು, ನಮ್ಮ ಅಣ್ಣಾರೊಬ್ಬರು ಇದ್ದರು, ಅವರು ಬೆಂಗಳೂರಿಂದ ಡೈರೆಕ್ಟ್ ಇದು ಮಾಡಿ ಇದು ಮಾಡಿಕೊಟ್ರು.
ಹಾಂ ಸರ್. ಹಾಂ ಸರ್. ಬೆಂಗಳೂರಿಂದನೇ ತರಿಸಿದ್ರಿ ಸರ್ product?
ಹಾಂ, we are ಎಲ್ಲಿಗೆ ಹಾಕಿದ್ರು, We are ಎಲ್ಲಿಂದ ತೊಗೊಂಡ್ಬಂದು ಹಾಕಿದ್ವಿ.
ಹಾಂ ಸರ್. ಈಗ ನಮ್ಮ ಪ್ರಾಡಕ್ಟ್ ಬಳಸಿದ ಮೇಲೆ ನಿಮ್ಮ ಬಾಳೆ ಹೇಗಾಗಿ ಚೆನ್ನಾಗಿ?
ಚೆನ್ನಾಗಾಗಿದೆ.
ಹಾಂ ಸರ್.
ಹದಿನಾಲ್ಕರಿಂದ ಹದಿನೈದು ಚಿಪ್ಪು ಬರ್ತಾ ಇದೆ.
ಹಾಂ ಸರ್.
ಚಿಪ್ಪು ಬರ್ತಾ ಇದೆ, ಕಾಯಿಗೆ ಫುಲ್ ವೈಟ್ನೆಸ್ ಇದೆ, ಕಲರ್ ಇದೆ.
ಹ್ಞೂ ಸರ್.
ಇದೇ ಅಲ್ಲ ವ್ಯಾಪಾರಸ್ಥರು ಕೇಳೋದು.
ಹಾಂ ಸರ್.
ಹಾಂ, ಕಲರ್ ಇದೆ.
ಹಾಂ ಸರ್.
ಈಗ ಮೂರು ಸಲ ಅಷ್ಟೇ ಅವ್ರು ಹೇಳಿದ್ರು, ನಾಲ್ಕು ಸಲ ಬಳಸಿದ್ರೆ ಇನ್ನೂ ಚೆನ್ನಾಗಿ ಬರ್ತದೆ ಅಂತ.
ಹ್ಞೂ ಸರ್.
ಆದರೆ ನಾ ಈ ಸಲ ಮೂರೇ ಸಲ ಬಳಸಿರೋದು.
ಮೂರೇ ಸಾರಿ ಬಳಸಿದ್ದೀರಾ?
ಹಾಂ, ಮೂರೇ ಸಲ ಹಾಕಿದ್ದೀನಿ.
ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಾರಿ ಆದರೂ ಮಾಡ್ಬೇಕಾಗಿತ್ತು ನೀವು.
ಹಾಂ, ಮಾಡಬೇಕಿತ್ತು, ಆ ತಪ್ಪಾಯ್ತು ಅಂತ ಒಂದು ಇದು.
ಹ್ಞೂ ಸರ್. ಅಂದರೆ ಹಾಂ ಸರ್. ಈಗ ನೀವು ನಮ್ಮ ಪ್ರಾಡಕ್ಟ್ ಉಪಯೋಗಿಸೋಕ್ಕಿಂತ ಮುಂಚೆ, ನಮ್ಮ ಗೊಬ್ಬರಗಳನ್ನು ಉಪಯೋಗಿಸೋಕ್ಕಿಂತ ಮುಂಚೆ ನಿಮ್ಮ ತೋಟ ಪೂರ್ತಿ ಹಾಳಾಗಿತ್ತು ಸರ್.
ಫುಲ್ ಹೋಗಿತ್ತು.
ಹಾಂ ಸರ್.
ಅಂದರೆ ಇಷ್ಟು ಸಿಗಲ್ಲೇನೋ ಅಂತ ಮಾಡಿದ್ವಿ, ಅರ್ಧ ಬಂದಿತ್ತು ಬಾಳೆ.
ಹಾಂ ಸರ್. ಹಾಂ ಸರ್.
ಮತ್ತು ಈಗ ಮರಿ ಆದರೂ ಈಗ ಆ ರೋಗನೇ ಇಲ್ಲ, ಆ ಬಾಳೆ ರೋಗನೇ ಇಲ್ಲ.
ಮರಿಗಳಿಗೆಲ್ಲ ರೋಗನೇ ಇಲ್ಲ ಸರ್ ಈಗ ಫುಲ್.
ಫಸ್ಟ್ ಆ ಗೌರ್ಮೆಂಟ್ ಗೊಬ್ಬರ ಬಳಸಿದ್ವಲ್ಲ, ಅವಾಗ ಬಂದಿದ್ದ ರೋಗ ಅಷ್ಟೇ ಇರೋದು.
ಹ್ಞೂ ಸರ್.
ಆದರೆ ಈಗ ಮರಿಗೆ ಒಂದು ಎಲಿನೂ ಇದಾಗ್ತಾ ಇಲ್ಲ, ರೋಗ ಇಲ್ಲ, ರೋಗ ಇಲ್ಲ.
ಒಂದೆಲ್ಲಿನೂ ರೋಗ ಇಲ್ಲ ಸರ್, ಬುಡದಾಗಿಂದೂ ಸಹಿತ ರೋಗ ಇಲ್ಲ ನಮ್ಮ ಉತ್ಪನ್ನಗಳನ್ನ ಬಳಸ್ತಾ ಇರೋದ್ರಿಂದ.
ಹಾಂ, ಬಳಸ್ತಾ ಇಲ್ಲ.
ಬೇರೆ ಮೂರು ಸಲ ಅಷ್ಟೇ ಬಳಸಿದ್ದೀನಿ.
ಹಾಂ ಸರ್.
ಆದರೆ ತಿಂಗಳಿಗೆ ಒಮ್ಮೆ ಬಳಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ.
ಸ್ಪ್ರೇ ಎಷ್ಟು ಸಾರಿ ಮಾಡಿದಿರಿ ಸರ್?
ಸ್ಪ್ರೇ ಎರಡು ಸಲ
ಎರಡು ಸಾರಿ ಸ್ಪ್ರೇ ಮಾಡಿದ್ದೀರಾ, ಮೂರು ಸಾರಿ ಡ್ರಂಚಿಂಗ್ ಮಾಡಿದ್ದೀರಾ?
ಟ್ರೆಂಚಿಂಗ್ ಮಾಡಿ
ಹಾಂ ಸರ್. ಬನ್ನಿ ಸರ್, ಮತ್ತೆ ಬೇರೆ ಕಡೆ ತೋರ್ಸೋಣ.
ನೋಡಿ. ಯಾಕೆ ಬಂದು ನೋಡಿದ್ರು ಅಷ್ಟೇ ಇದೆ.
ಹ್ಞೂ ಸರ್.
ಅವ್ರು ಹೆಂಗೆ ನೋಡಿದ್ರು
ಈಗ ಬೇರೆ ರೈತರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ ಸರ್? ನಮ್ಮ ಉತ್ಪನ್ನಗಳನ್ನ ಬಳಸೋದು ಯೋಗ್ಯನ?
ಇದು ಇದು ಹಚ್ಚುವಾಗಲೇ ಬಳಸ್ಬೇಕು.
ಬಳಸ್ಬೇಕಲ್ಲ ಸರ್?
ಹಾಂ, ತಿಂಗಳಿಗೊಮ್ಮೆ ಬಳಸ್ಬೇಕು.
ಹ್ಞೂ ಸರ್. ಈಗ ಬೇರೆ ಉತ್ಪನ್ನಗಳನ್ನ ಉತ್ಪನ್ನಗಳಿಗೂ ನಮ್ಮ ಉತ್ಪನ್ನಗಳಿಗೂ ಹೋಲಿಸಿದ್ರೆ ರಿಸಲ್ಟ್ ಒಳಗೆ?
ಇದು ಹಾಂ, ಇದು ಚೆನ್ನಾಗಿದೆ.
ಹಾಂ ಸರ್.
ಈಗ ನಾ ಬಳಸಿದ್ದೀನಲ್ಲ, ಮೂರೇ ಸಲ ಬಳಸಿ ಇನ್ನೊಂದು ತೋಟ ಮಾಡ್ತೀನಿ.
ಹ್ಞೂ ಹ್ಞೂ ಸರ್.
ಆದ್ರೆ ಫಸ್ಟಿಂದ ತಿಂಗಳಿಗೊಮ್ಮೆ ಹಾಕ್ತೀನಿ.
ಹಾಂ ಸರ್. ಆಮೇಲೆ ನಮ್ಮ ಪ್ರಾಡಕ್ಟ್ಗೂ ಬೇರೆ ಇದಕ್ಕೂ ಕಾಸ್ಟ್ ಸರ್, ಬೆಲೆ, ಖರ್ಚು ಖರ್ಚು ಸರ್ ಅರ್ಧ ಅರ್ಧಕ್ಕರ್ಧ ಖರ್ಚು ನಾ ಕಡಿಮೆ ಆಗ್ತದೆ, ಲಾಭ ಆಗುತ್ತೆ ನಮ್ಮ ಪ್ರಾಡಕ್ಟ್ ನ ಬಳಸೋದ್ರಿಂದ.
ಅರ್ಧಕ್ಕರ್ಧ ಅರ್ಧಕ್ಕರ್ಧ ಫರ್ಕ್ ಇದೆ. ಹಾಂ ಹಾಂ ಲಾಭ ಹಾಂ ಲಾಭ ಆಗುತ್ತೆ.
ಅಂದ್ರೆ ಖರ್ಚು ಕಮ್ಮಿ ನಮ್ಮ ಪ್ರಾಡಕ್ಟ್ ಅಲ್ಲಿ.
ಹಾಂ, ನಿಮ್ಮ ಪ್ರಾಡಕ್ಟಲ್ಲಿ ಖರ್ಚು ಭಯಂಕರ ಕಡಿಮೆ ಇದೆ.
ಹ್ಮ್
ಬೇರೆ ಪ್ರಾಡಕ್ಟ್ ಇದು ಮಾಡಕ್ಕೆ ಹೋದರೆ ತುಂಬ ಖರ್ಚಾಗುತ್ತೆ.
ತುಂಬಾ ಖರ್ಚಾಗುತ್ತೆ ಸರ್.
ಹಾಂ, ತುಂಬ ಚೆನ್ನಾಗಿ ಬಂದಿದೆಲ್ಲ.
ಆದ್ರೆ ರಿಸಲ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಇದೆ ನಿಮ್ ಜೊತೆ ಹಾಕಿರೋ ಬೇರೆ ಬಾಳೆಯವ್ರದ್ದು ನಿಮಗೂ ಹೋಲಿಸಿದ್ರೆ
ಅವ್ರದ್ದು ಹೋಲ್ಸಿದ್ರೆ ಅವ್ರದ್ದು ಫುಲ್ ಹೋಗಿದೆ.
ಹೋಗಿದೆ ಸರ್.
ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ, ತೋಟ ತೋರಿಸ್ತಿದೆ, ಆದರೆ ಫುಲ್ ಹೋಗಿದೆ,
ಹ್ಞೂ ಸರ್, ಫುಲ್ ಹೋಗಿದೆ ಸರ್. ಈಗ ನಿಮ್ ಜೊತೆಗೆ ಹಾಕಿರೋದ್ರಲ್ಲಿ ಅಂದ್ರೆ ನಿಮ್ದು ಒಂದೇ ತೋಟ ಚೆನ್ನಾಗಿ ಬಂದಿರೋದು ನಮ್ಮ ಉತ್ಪನ್ನಗಳನ್ನ ಬಳಸಿದ್ರಿಂದ.
ಚೆನ್ನಾಗಿ ಬಂದಿರೋದು. ಬಳಸಿದ್ರಿಂದ
ಹಾಂ ಸರ್. ಮುಂದಕ್ಕೆ
ಯಾಕಂದ್ರೆ ನೋಡಿದ್ರು ಹಂಗೆ
ಯಾವ ಗೊನೆ ನೋಡಿದ್ರು ಹದಿಮೂರು ಹದಿನಾಲ್ಕು ಚಿಪ್ಪೆ ಇದೆ, ಬಹಳ ಚೆನ್ನಾಗಿ ಬಂದಿದೆ ಸರ್.
ಚಿಪ್ಪ ಇದೆ.
ಆಮೇಲೆ ಮರಿಗಳಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ತರನಾಗಿರ್ತಕ್ಕಂತ ರೋಗ ಇಲ್ಲ
ಯಾವುದೇ. ಹಲೋ, ಇಲ್ಲ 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 ಹೋಗಿಲ್ಲ. ತಿಳ್ಕೊಂಡೆ ಅದು ಹಚ್ಕೊಂಡು ಮರಿಗೆ ಒಂದು ಒಂದು ಇದಕ್ಕೂ ರೋಗ ಇಲ್ಲ ಮರಿಗಳಿಗೆ.
ಮರಿಗಳಿಗೆ ಸರ್. ಹಾ ಸರ್.
ಆದ್ರೆ ಫಸ್ಟ್ ಆದ ಫಸ್ಟಿಗೆ ಒಂದು ಇದಾಯ್ತಲ್ಲ, ಅದಕ್ಕಷ್ಟೇ.
ಹ್ಞೂ ಸರ್.
ಮರಿಗೆ ಒಂದು ಎಲೆಗೂ ಇನ್ನೂ ರೋಗ ಬಂದಿಲ್ಲ.
ಹಾ ಸರ್. ಈಗ ಅಂದಾಜ್ ನಿಮ್ ಲೆಕ್ಕಕ್ಕೆ ಒಂದ್ ಗೊನೆ ಎಷ್ಟ್ ಕೆಜಿ ಬರ್ಬೋದು ಸರ್?
ಹದಿನಾಲ್ಕರಿಂದ ಹದಿನೈದು ಕೆ ಜಿ ಬರುತ್ತೆ
ಮಿನಿಮಮ್ ಹದಿನಾಲ್ಕರಿಂದ ಹದಿನೈದು ಕೆಜಿ ಬರ್ತೈತೆ ಸರ್.
ಬರುತ್ತೆ.
ಎಷ್ಟ್ ಚಿಪ್ ಹಿಡ್ದ ಸರ್? ಹದಿಮೂರಿಂದ ಹದಿನಾಲ್ಕು,
ಹದಿನೈದು ಹದಿನಾರು ಚಿಪ್ಪಿದೆ.
ಹದಿನೈದರಿಂದ ಹದಿನಾರು ಚಿಪ್ ಹಿಡ್ದೈತೆ ಸರ್.
ಹಾಂ,
ಆಮೇಲೆ ಬಾಳೆನೂ ರೋಗ ಇಲ್ಲ, ಎಲ್ಲಾ ರೋಗನೂ ಕಂಟ್ರೋಲ್ ಆಗಿದೆ.
ಆ ರೋಗ ಕಂಟ್ರೋಲ್ ಆಗಿದೆ. ಆ ಕೆಳಗಿನ ಎಲೆಗೆ ಎರಡು ಎಲೆಗೆ ಬಂದಿತ್ತಲ್ಲ, ಅದೇ ರೋಗ ಅಷ್ಟೇ.
ಹಾ, ಮುಂಚೆ ಇದ್ದಿದ್ ರೋಗ ಅಷ್ಟೇ ಇರೋದು, ಮೇಲ್ಗಡೆ ಯಾವುದಕ್ಕೂ.
ಅಷ್ಟೇ, ಮೇಲ್ಗಡೆ ಯಾವುದು ಸ್ಪ್ರೆಡ್ ಆಗಿಲ್ಲ.
ಹಾ ಸರ್.
ಇಲ್ಲೇ ತೋರಿಸ್ತೀನಿ ನೋಡಿ, ಈ ಎಲೆಗೆ ಒಂದು ಮರಿಗೆ ಒಂದು ರೋಗ ಇಲ್ಲ.
ಹ್ಞೂ ಸರ್.
ಹೌದಾ? ಎರಡು ಮರಿ ಬಿಟ್ಟಿದ್ದೀನಿ, ಒಂದ್ ಎಲೆನೂ ರೋಗ ಬಂದಿಲ್ಲ. ಆದ್ರೆ ಇದು ಫಸ್ಟು ಒಂದು ಈ ಎರಡು ಎಲೆಗೆ ಇದ್ದಿದ್ದಷ್ಟೇ ರೋಗ, ಮತ್ತೆ ಯಾವುದಕ್ಕೂ ಸ್ಪ್ರೆಡ್ ಆಗಿಲ್ಲ.
ಮೇಲ್ಗಡೆ ಯಾವುದಕ್ಕೂ ರೋಗ ಇಲ್ಲ
ಇದು ಬೆಳಸಿಂದ.
ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿಂದ.
ಹಾ, ಬೆಳಸಿಂದ.
ಇಲ್ಲಿ ನೋಡ್ತಾ ಇರ್ಬೋದು ರೈತ ಬಾಂಧವರೇ, ಗೊನೆಗಳನ್ನ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಈಗ ಬಿಡೋದಾದ್ರೆ ಚೆನ್ನಾಗೇ ಬಿಡ್ತಾ ಇದೆ.
ಸರ್, ಈಗ ಬೇರೆ ರೈತರಿಗೆ ಉಪಯೋಗಿಸೋರಿಗೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ನಮ್ಮ ಪ್ರಾಡಕ್ಟ್ ನ
ತಿಂಗಳಿಗೊಮ್ಮೆ ಉಪಯೋಗಿಸ್ಬೇಕು.
ತಿಂಗಳಿಗೊಮ್ಮೆ ಉಪಯೋಗಿಸ್ಬೇಕು.
ಹಾಂ, ಅಂದ್ರೆ ಐದು ಐದರಿಂದ ಆರು ಸಲ ಆರು ತಿಂಗಳು ಬರುತ್ತೆ.
ಹ್ಮ್
ಸೊ ಸೊ ಒಂದು ಇಪ್ಪತ್ತರ ಇಪ್ಪತ್ತು ಕೆ ಜಿವರೆಗೂ ಗೊನೆ ಕಡಿಬೋದು.
ನಮ್ಮ ಪ್ರಾಡಕ್ಟ್ ನ ಹಾ ನೀವು ಫಸ್ಟೇ ನಮ್ಮ ಪ್ರಾಡಕ್ಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು.
ಉಪಯೋಗಿಸಿದ್ರೆ ಇಪ್ಪತ್ತು ಕೆ ಜಿವರೆಗೂ ಕಡಿಬೋದು. ಹಾಂ, ಇನ್ನೂ ಚೆನ್ನಾಗಿ ಬರ್ತಿತ್ತು. ಅಂದರೆ ಈಗ ಹದಿನಾಲ್ಕರಿಂದ ಹದಿನೈದು ಕೆ ಜಿ ಬರ್ತಾ ಇದೆ.
ಹ್ಮ್
ಅಂದರೆ ಇನ್ನು ಅದು ನಮ್ಮ ಬೇರೆ ಮೂರೇ ಸಲ ಎಲ್ಲ ಹಾಕಿರೋದು.
ಹಾಕಿರೋದು ಹೌದು,
ಅದೇ ಇನ್ನೊಂದು ಮೂರು ಸಲ ಕೂಡ ಹಾಕಿದ್ರೆ ಇಪ್ಪತ್ತು ಕೆ ಜಿವರೆಗೂ ಕಟಾವು ಆಗ್ತದೆ, ಬರ್ತಿತ್ತು.
ಗೊನೆ ಬರ್ತಿತ್ತು. ಬರೀ ಮೂರೇ ಸಾರಿ ಉಪಯೋಗಿಸಿದ್ರು.
ರೋಗ ಇಲ್ಲ, ಮೇನಾಗಿ ರೋಗ ಇಲ್ಲ.
ಹಾ ಸರ್, ಮೇನ್ ರೋಗ ಏನೂ ಇಲ್ಲ, ಕಂಟ್ರೋಲ್ ಆಗಿದೆ ಪೂರ್ತಿ.
ಮರಿ ಮರಿಗೆ ಈಗ ನಾ ಮೂರು ಸಲ ಹಾಕಿದ್ರು ಇನ್ನೂ ಎರಡು ಸಲ ಹಾಕಿದ್ರು ಇದರಲ್ಲಿ ಗೊತ್ತಾಗುತ್ತೆ.
ಮರಿಗಳಿಗೆ ರೋಗ ಯಾವ್ದು ಇಲ್ಲ. ಹಾ ಸರ್.
ಆದ್ರೆ ಒಂದ್ ಎಲೆನೂ ಕೆಳಗಿನ ಎಲೆಯಿಂದ ಹಿಡಿದ್ರು ಯಾವುದೇ ಎಲೆಕ್ಕೂ ಇಲ್ಲ. ಒಮ್ಮೆ ಉಪಯೋಗಿಸಿದರೆ ಇಪ್ಪತ್ತು ಕೆ ಜಿವರೆಗೂ ಗೊನೆ ಕಡಿಬೋದು.
ಹಾ ಸರ್.
ನಾ ಈಗ ಮೂರೇ ಸಲ ಎಲ್ಲ ಉಪಯೋಗಿಸಿರೋದು. ಹದಿನಾಲ್ಕರಿಂದ ಹದಿನೈದು ಕೆ ಜಿ ಇದೆ ಯಾವ ಗೊನೆ ನೋಡಿದ್ರು. ಹದಿನೈದರಿಂದ ಹದಿನಾರು ಚಿಪ್ಪು ಇದೆ.
ಹ್ಮ್ ಸರ್.
ಹ?
ಈಗ ಹ್ಮ್
ಮರಿಗಂತೂ ಇನ್ನು ರೋಗ ಯಾವುದೇ ಮರಿ ನೋಡಿದ್ರು ರೋಗ ಬಂದಿಲ್ಲ ಬಂದಿಲ್ಲ.
ರೋಗ ಬಂದಿಲ್ಲ ಸರ್,
ಫಸ್ಟ್ ನಾನು ಅರ್ಧ ಬಾಳೆ ಆದಿಂದಲ್ಲ ಇದು ಪರಿಚಯ ಆಗಿದ್ದು, ಅಲ್ಲಿಂದ ನನಗೆ ಸ್ವಲ್ಪ ಇದಾಗಿರೋದು.
ಹ್ಞೂ ಸರ್. ಈಗ ನಿಮ್ಗೆ ಪರಿಚಯ ಆಗಿದ್ದಂದ್ರೆ ಯೂಟ್ಯೂಬ್ ನೋಡ್ಕೊಂಡು.
ಹಾ, ಯೂಟ್ಯೂಬಲ್ಲಿ ಇದು ಮಾಡಿ ಫ್ರೆಂಡ್ ಒಬ್ರು ಇದ್ರು, ಅವರ ಇದರಿಂದ we are ಎಲ್ಗೆ ಹಾಕ್ಕೊಟ್ರು.
ಹ್ಞೂ ಸರ್. ಅಲ್ಲ, ಕಾಂಟ್ಯಾಕ್ಟ್ ನಮ್ಮ ಸರ್ನ ಕಾಂಟ್ಯಾಕ್ಟ್ ಮಾಡಿದ್ರಿ, ಉಮೇಶ್ ಸರ್ನ.
ಹಾ ಹಾ ಅವ್ರು ಮಾತಾಡಿದ್ದೆ, ಫೋಟೋ ಕಳಿಸ್ಕೊಟ್ಟೆ, ಹಿಂಗೆ ಆಗ್ತಾ ಇದೆ ನನ್ನ ತೋಟ ಅಂತೇಳಿ.
ಹ್ಞೂ ಸರ್.
ಅವಾಗ ಅವರು ಅದನ್ನ ಎರಡು ನೂರು ಲೀಟ್ರ್ ನೀರಲ್ಲಿ ಎರಡೂವರೆ ಲೀಟ್ರ್ ಹಾಕಿ ಒಂದು ಕ್ಯಾನಿಗೆ ನಾಲ್ಕುನೂರು ನಾಲ್ಕುನೂರು ಗಿಡಕ್ಕೆ ಬರುತ್ತೆ ಒಂದು can.
ಹಾಂ sir. Fruit power fruit power green gold ಬಳಸಿದ್ರ.
ಹಾಂ ಹಾಂ ಎರಡು ಬಳಸಿದೆ.
ಈಗ ಬೇರೆ ರೈತರು ಇದನ್ನ ಉಪಯೋಗಿಸೋದು.
ಉಪಯೋಗಿಸೋದ್ರಿಂದ ಅವರು ತಿಂಗಳಿಗೊಮ್ಮೆ ಯೂಸ್ ಮಾಡಿದರೆ
ಹ್ಞೂ ಸರ್. ಈಗ ಮಣ್ಣಿನ ಫಲವತ್ತತೆನೂ ಕಾಪಾಡ್ತೈತಿ, ಅದ್ರ ಜೊತೆಗೆ ಯಾವುದೇ ರೋಗನೂ ಬರಲ್ಲ, ಒಳ್ಳೆ ರಿಸಲ್ಟ್ ಬರುತ್ತೆ.
ರೋಗ ಬರಲ್ಲ, ಬರುತ್ತೆ.
ಆಮೇಲೆ ಖರ್ಚು ಕಡಿಮೆ.
ಖರ್ಚು ಕಡಿಮೆ.
ನೀವು ಬೇರೆ ರೈತರಿಗೆಲ್ಲ ಉಪಯೋಗಿಸಿ ಹೋಲಿಸಿದ್ರೆ ನಮ್ದು ಖರ್ಚು ಹೇಗೆ ಸರ್?
ಹಾಂ, ಖರ್ಚು ಅಂದರೆ ಈಗ ಒಂದು ಎಕರೆ ಬೆಳೆಯೋಕ್ಕೆ ಐವತ್ತು ಸಾವಿರ ಬೇರೆ ಗೊಬ್ಬರಕ್ಕಾದರೆ ಇದೊಂದು ಇಪ್ಪತ್ತು ಸಾವಿರದಲ್ಲಿ ಆಗುತ್ತೆ.
ಹ್ಞೂ ಸರ್. ಮೂವತ್ತು ಸಾವಿರ ಒಂದ್ ಎಕರೆಗೆ ಉಳಿಸ್ಬೋದು ಸರ್ ನಮ್ಮ ಉತ್ಪನ್ನಗಳನ್ನ ಬಳಸೋದ್ರಿಂದ.
ಉಳಿಸ್ಬೋದು, ಹಾಂ ಹಾಂ ಉಳಿಸ್ಬೋದು ಉಳಿಸ್ಬೋದು.
ಮಿನಿಮಮ್ ಅಂದ್ರೂ ಮೂವತ್ತು ಸಾವಿರ ಉಳಿಸ್ಬೋದು ಉಳಿಸ್ಬೋದು ನಮ್ ಅದ್ರಾಗ ಅದ ಖರ್ಚು ಉಳಿತಾಯ ಕಡಿಮೆನೂ ಆಗುತ್ತೆ, ಅದ್ರ ಜೊತೆಗೆ ಇಳುವರಿನೂ ಜಾಸ್ತಿ ಬರುತ್ತೆ, ಗಿಡಕ್ಕೆ ರೋಗನೂ ಇರಲ್ಲ,
ಲಾಭನೂ ಜಾಸ್ತಿ ಆಗುತ್ತೆ. ರೋಗನೂ ಇರಲ್ಲ. ಗೊನೆ ಕಾಟ ಮಾಡಿದರೆ ಅದಕ್ಕಿಂತ ಕಾಟ ಕಾಟದಲ್ಲೂ ಹೆಚ್ಚು ಬರುತ್ತೆ, ತೂಕದಲ್ಲೂ ಹೆಚ್ಚು ಬರುತ್ತೆ,
ಹೆಚ್ಚು ಬರುತ್ತೆ. ಆಮೇಲೆ ಗೊನೆಗೆ ಯಾವುದೇ ತರದ ರೋಗನೂ ಇಲ್ಲ,
ರೋಗ ಇಲ್ಲ.
ಮರಿಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗಿ ಬರ್ತಾ ಇದೆ. ಅಂದರೆ ಮೂರೇ ಸಲ ಎಲ್ಲ ಉಪಯೋಗಿಸ್ತಿರೋದು, ಹಾಗಾಗಿ
ಹ್ಮ್ ನಿಮ್ಗೆ ಫಸ್ಟ್ ಇದ್ದಾನೆ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಬಾಳೆ.
ಚೆನ್ನಾಗಿ ಬರ್ತಿತ್ತು.